ಇವ್ರನ್ನ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷರಾಗಿ. ಸದಸ್ಯರು ಆ, ಆ, ಈ ಸದಸ್ಯರಲ್ಲಿ ಹೆಚ್ಚಿನ ಭಾಗ ಈಗ ಪ್ರಬಲರು ಅಂತ ಕರೆಸ್ಕೊಳ್ಳೋ ರಾಜ್ಯದಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರಿಗೆ ಮಣೆ ಹಾಕಿದ್ದಾರೆ. ಯಾಕೆ ಹಾಕಬೇಕಿತ್ತು? ಇಲ್ಲಿ ತನಕ ಇದ್ದಂತಹ ಸಂಪ್ರದಾಯವನ್ನೇ ಮುಂದುವರಿಸಬಾರ್ದಿತ್ತಾ ಅನ್ನೋ ಪ್ರಶ್ನೆಯನ್ನ ಅತ್ಯಂತ ಹಿಂದುಳಿದವರು ಮತ್ತು ಅತಿ ಹಿಂದುಳಿದವರು ಕೇಳ್ತಾ ಇದ್ದಾರೆ. ಒ ಬಿ ಸಿ ಅಂದ್ರೆ ಲಿಂಗಾಯತರು ಬರ್ತಾರೆ, ಹಿಂದುಳಿದ ವರ್ಗದಲ್ಲಿ ಲಿಂಗಾಯತರು ಬರ್ತಾರೆ, ಒಕ್ಕಲಿಗರು ಬರ್ತಾರೆ. ಬಟ್ ಇವ್ರು ಹೇಳ್ತಾ ಇರುವಂತದ್ದು ಅವ್ರನ್ನ ಹೊರತುಪಡಿಸಿ ಮಾಡಬೇಕಿತ್ತು ಅಂತ. ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ, ಜಾಯಿನ್ ಆಗಿದ್ದಾರೆ. ಆ, ಅದಕ್ಕಿಂತ ಮುಂಚೆ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ, ನೋಡೋಣ. ಜಾತಿ ಗಣತಿ ಸರ್ವೆಗೂ ಮುನ್ನ ಸರ್ಕಾರದಿಂದ ಶಾಕ್. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಲಿಂಗಾಯತ ಮತ್ತು ಒಕ್ಕಲಿಗರನ್ನ ನೇಮಕ ಮಾಡಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿದ್ದಾರೆ ಅಂತ. ಮೊದಲ ಬಾರಿಗೆ ಆಯೋಗದಲ್ಲಿ ಪ್ರಬಲ ಸಮುದಾಯದವರಿಗೆ ಮಣೆ ಹಾಕಿದ್ದಾರೆ ಅನ್ನೋದೇ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಹಿಂದುಳಿದ ವರ್ಗಗಳಿಗೆ ಸಡನ್ ಶಾಕ್ ಅನ್ನ ಸರ್ಕಾರ ಕೊಟ್ಟಿದ್ಯಂತೆ. ಸಂಪ್ರದಾಯ ಮುರಿದು ಪ್ರಬಲರಿಗೆ ಮಣೆ ಹಾಕಿದ್ಯಾಕೆ ಅಂತ ಈಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜಾತಿ ಗಣತಿಯಲ್ಲೂ ಹಿನ್ನಡೆಯಾಗಿದೆ, ಈಗ ಆಯೋಗದಲ್ಲೂ ಕಡೆಗಣನೆ ಮಾಡ್ತಾ ಇದ್ದೀರಿ, ನಮಗೆ ಯಾಕೆ ಹೀಗೆ ನಡೆಸ್ಕೊಳ್ತಾ ಇದ್ದೀರಿ ಅಂತ ಅವರ ಅಸಮಾಧಾನ ಪ್ರಶ್ನೆ. ಆಯೋಗದಲ್ಲಿ ಪ್ರಬಲರಿಗೆ ಸರ್ಕಾರ ಮಣೆ ಹಾಕಿದ್ದು ಯಾಕೆ? ಪ್ರಬಲ ಸಮುದಾಯದವರ ನೇಮಕಕ್ಕೆ ಈಗ ಆಕ್ರೋಶ ಮುಗಿಲೇ ಭುಗಿಲೇಳ್ತಾ ಇದೆ. ಸರ್ಕಾರದ ನಿರ್ಧಾರದ ವಿರುದ್ಧ ಒಬಿಸಿ ಮುಖಂಡರು ಕೆಂಡವಾಗ್ತಾ ಇದ್ದಾರೆ. C M Siddaramaiah, D C M D K Shivakumar ಅವರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಓಕೆ, ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ ನಾವು. ನನ್ಗೆ ಒಂದ್ ಅರ್ಥ ಆಗ್ತಾ ಇಲ್ಲ, ಒ ಬಿ ಸಿ ಅಂದ್ರೆ